ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಶ್ಮಿ. ನಾನು ಪೇಜ್ ಇಂಡಸ್ಟ್ರಿಯ ಯೂನಿಟ್ ಟ್ವೆಂಟಿ ಏಯ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ.
ಅಮ್ಮ, ಸ್ಕೂಲಿಗೆ ಟೈಮ್ ಆಯಿತು. ಅಮ್ಮ, ನನ್ನ I D card ಎಲ್ಲಿ? ಇಂಗ್ಲೀಷ್ ಬುಕ್ ಎಲ್ಲಿ? ಅಮ್ಮ, ನನ್ನ ಪೆನ್ ಪೌಚಲ್ಲಿ?
ನಾನು ಈ ಎಲ್ಲ ಸಮಸ್ಯೆಗೂ ಪರಿಹಾರ ಕಂಡ್ಕೋಬೇಕು, ಹಾಗೆ ನಮ್ಮ ಮನೆ ನೋಡೋಕ್ಕೆ ಸ್ವಚ್ಛವಾಗಿ ಸುಂದರವಾಗಿ ಕಾಣಬೇಕು ಅಂತ ನಮ್ಮ ಆಫೀಸಲ್ಲಿ ಹೇಗೆ ಫೈವ್ ಎಸ್ನ ಮಾಡಿದ್ವೋ ಅದೇ ಥರ ಮನೇಲೂ ಸಹ ಫೈವ್ ಎಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾದರೆ ಫೈವ್ ಎಸ್ ಅಂದರೆ ಏನು? ಫೈವ್ ಎಸ್ ಅಂದರೆ ನಾವು ಕೆಲಸ ಮಾಡೋ ಜಾಗದಲ್ಲಿ ಅನುಸರಿಸಬೇಕಾದ ಒಂದು ಕ್ರಮಬದ್ಧವಾದ ಶಿಸ್ತು ಪದ್ಧತಿ. ನಾವು ಫೈವ್ ಎಸ್ನಲ್ಲಿ ಐದು ಹಂತಗಳಿವೆ. ಮೊದಲನೇ ಹಂತ ಸಾರ್ಟ್, ವಿಂಗಡಣೆ. ಅಗತ್ಯವಾದ ವಸ್ತುಗಳನ್ನು ಕೆಲಸದ ಸ್ಥಳದಲ್ಲಿ ಇಟ್ಕೊಂಡು ಅಗತ್ಯವಿಲ್ಲದ ವಸ್ತುಗಳನ್ನು ಹೊರಹಾಕೋದು. ಇದರಿಂದ ನಮಗೆ ಜಾಗದ ಉಳಿತಾಯ ಆಯಿತು. ಎರಡನೇ ಹಂತ ಸೆಟ್ ಇನ್ ಆರ್ಡರ್, ವ್ಯವಸ್ಥಿತ ಜೋಡಣೆ. ಅಗತ್ಯವಾದ ವಸ್ತುಗಳನ್ನು ಸರಿಯಾದ ಸ್ಥಳದಲ್ಲಿ ಸರಿಯಾದ ರೀತಿಯಲ್ಲಿ ವಸ್ತುಗಳನ್ನ ಜೋಡಿಸೋದು, ಇದಕ್ಕೆ ಲೇಬೋದು. ಈ ವಸ್ತುಗಳು ನಮಗೆ ಸುಲಭವಾಗಿ ಸಿಗುತ್ತೆ, ಇದರಿಂದ ನಮಗೆ ಸಮಯದ ಉಳಿತಾಯ ಆಯಿತು. ಮೂರನೇ ಹಂತ ಶೈನ್, ಸ್ವಚ್ಛತೆ. ನಮ್ಮ ಸುತ್ತಮುತ್ತಲಿನ ಜಾಗವನ್ನು ನಾವು ಸ್ವಚ್ಛಗೊಳಿಸ್ಕೊಳ್ಳೋದ್ರ ಜೊತೆಗೆ ನಾವು ಅವುಗಳನ್ನ ಇನ್ಸ್ಪೆಕ್ಷನ್ ಮಾಡೋದು. ಫಾರ್ ಎಕ್ಸಾಂಪಲ್, ಒಂದು ಸೈಕಲ್ನ ತಗೊಂಡ್ರೆ ಆ ಸೈಕಲ್ದು ಬ್ರೇಕ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯಾ, ಆಯಿಲ್ ಹಾಕಬೇಕು, ಚೈನ್ ಸರಿಯಾಗಿದೆಯಾ ಅನ್ನೋದನ್ನ ಇನ್ಸ್ಪೆಕ್ಷನ್ ಮಾಡ್ಕೋಬೇಕು. ಇದರಿಂದ ನಮಗೆ ವಸ್ತುಗಳು ಹೆಚ್ಚು ದಿನ ಬಾಳಿಕೆ ಬರುತ್ತೆ. ನಾಲ್ಕನೇ ಹಂತ ಸ್ಟ್ಯಾಂಡರ್ಡೈಸ್, ಸಕ್ರಮ. ಮೊದಲನೇ ಮೂರು ಹಂತಗಳನ್ನು ನಾವು ನಿರಂತರವಾಗಿ ಪಾಲನೆ ಮಾಡೋದು, ಇದನ್ನೇ ನಾವು ಸಕ್ರಮ ಅಂತ ಹೇಳ್ತೀವಿ. ಫೈವ್ ಎಸ್ನ ಐದನೇ ಹಂತ ಸಸ್ಟೈನ್, ಸುಶಿಕ್ಷಣ. ನಾವು ನಮ್ಮ ಮನೇಲಿ ಒಂದು ಪದ್ಧತಿನ ರೂಢಿ ಮಾಡ್ಕೊಂಡಿರ್ತೀವಿ. ಊಟಕ್ಕೆ ಮೊದಲು ಕೈ ತೊಳಿಬೇಕು, ಹಾಗೆ ಊಟ ಆದಮೇಲೆ ಕೈ ತೊಳಿಬೇಕು ಅನ್ನೋದು ಇದೊಂದು ಪದ್ಧತಿ. ಹಾಗೆಯೇ ನಾವು ಫೈವ್ ಎಸ್ನ ಸ್ಟಾರ್ಟ್ ಮಾಡಿದ್ಮೇಲೆ ಪ್ರತಿನಿತ್ಯ ಅದನ್ನು ಅನುಸರಿಸಬೇಕು. ಒಂದಿನ ಮಾಡಿ ಒಂದಿನ ಬಿಡಬಾರ್ದು. ಈ ಫೈವ್ ಎಸ್ನ ನಾವು ಡೈಲಿ ಪಾಲನೆ ಮಾಡೋದನ್ನೇ ನಾವು ಸುಶಿಕ್ಷಣ ಅಂತ ಹೇಳ್ತೀವಿ. ನಾನು ಈ ಫೈವ್ ಎಸ್ ಪದ್ಧತಿಯನ್ನು ಮನೆಯಲ್ಲಿ ಅರಿ ಅನುಸರಿಸ್ಕೊಂಡಿದ್ರಿಂದ ನನಗೆ ನಮ್ಮ ಮನೆ ಯಾವಾಗಲೂ ಸ್ವಚ್ಛವಾಗಿ, ಶುಚಿಯಾಗಿ, ಸುಂದರವಾಗಿ ಕಾಣ್ತಾ ಇದೆ. ಹಾಗೆ ನನಗೆ ಕೆಲಸ ಮಾಡುವಾಗ ಸಮಯದ ಉಳಿತಾಯ ಸಹ ಆಗ್ತಾ ಇದೆ. ನನಗೆ ಬೇಕಾದಂಥ ವಸ್ತುಗಳು ನನಗೆ ಕಡಿಮೆ ಸಮಯದಲ್ಲಿ ಅದನ್ನ ನಾನು ಸಿಗ್ತಾ ಇದೆ. ನನಗೆ ಕಡಿಮೆ ಸಮಯದಲ್ಲಿ ನಾನು ವಸ್ತುಗಳೆಲ್ಲ ನನಗೆ ಸಿಗ್ತಾ ಇದೆ. ಹಾಗೆ ನಾವು ಈ ಫೈವ್ ಎಸ್ನ ಆಫೀಸಲ್ಲಿ ಮಾಡೋದ್ರಿಂದ ನಮಗೆ ಉತ್ಪಾದನೆ ಸಹ ಹೆಚ್ಚಾಗ್ತಿದೆ. ಈ ರೀತಿಯಾಗಿ ನಾನು ಫೈವ್ ಎಸ್ನ ನಮ್ಮ ಮನೇಲಿ ಅಳವಡಿಸ್ಕೊಂಡಿದ್ದೀನಿ.
ಅಮ್ಮ, ಸ್ಕೂಲಿಗೆ ಹೋಗ್ತೀನಿ, ಬಾಯ್ ಬಾಯ್.
ಅಬ್ಬಾ, ನಾನಿವತ್ತು ಒಂದು ಸಮಸ್ಯೆಯಿಂದ ತಪ್ಪಿಸ್ಕೊಂಡೆ. ಪೆನ್ ಪೌಚ್ ಹುಡ್ಕೋದು, I D card ಹುಡ್ಕೋದು, ಬುಕ್ಸ್ ಹುಡ್ಕೋದು ನನಗೆ ತಪ್ಪಿದೆ. Thank you five S.